ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ರಾಜ್ಯಶಾಸ್ತ್ರದಲ್ಲಿ ಪರೀಕ್ಷೆಗೆ ಅಂತಿಮ ತಯಾರಿಯನ್ನು ಮಾಡಿಕೊಳ್ಳುವ. ಯಾರೆಲ್ಲ ದ್ವಿತೀಯ ಬಿ ಎ ರಾಜ್ಯಶಾಸ್ತ್ರದ ಪರೀಕ್ಷೆಯನ್ನು ಬರೀತಿರೋ ಅವರೆಲ್ಲರ ತುಂಬ ನೆನಪಲ್ಲಿ ಇಡಬೇಕಾದಂತಹ ವಿಚಾರಗಳಂದರೆ ಸಂವಿಧಾನದ ಲಕ್ಷಣಗಳು. ದ್ವಿತೀಯ ಬಿ ಎ ರಾಜ್ಯಶಾಸ್ತ್ರದಲ್ಲಿ ನಾವು ಬೇರೆ ಬೇರೆ ದೇಶಗಳ ಸಂವಿಧಾನದ ಲಕ್ಷಣಗಳನ್ನು ಕಲಿಬೇಕಾಗ್ತದೆ. ಈ ಸಂವಿಧಾನದ ಲಕ್ಷಣಗಳನ್ನು ಕಲಿಬೇಕಾದರೆ ಆರಂಭದಲ್ಲಿ ಒಂದು ದೇಶದ ಸಂವಿಧಾನದ ಲಕ್ಷಣವನ್ನು ಸರಿಯಾಗಿ ಕಲಿತುಕೊಳ್ಳಿ ಸ್ನೇಹಿತರೆ. ಇವಾಗ ನಾವು ಭಾರತ ದೇಶದ ಸಂವಿಧಾನವನ್ನು, ಅಂದರೆ ನಮ್ಮ ದೇಶದ ಸಂವಿಧಾನದ ಲಕ್ಷಣವನ್ನು ನಾವು ಕಲ್ತಿದ್ದೇವೆ. ಹಾಗೆ ಪ್ರಥಮ ಬಿ ಎ ರಾಜ್ಯಶಾಸ್ತ್ರದಲ್ಲಿ ಸಂವಿಧಾನ ಲಕ್ಷಣ ಇತ್ತು, ನಾವು ಅದನ್ನು ಕಲ್ತಿದ್ದೇವೆ. ಆದರೆ ಅದು ಮರ್ತು ಹೋಗಿರ್ತದೆ. ಆದರೆ ಒಮ್ಮೆ ಪಾಯಿಂಟ್ಸನ್ನು ನಾವು ಸರಿಯಾಗಿ ಕಲಿತ್ರೆ ಪುನಃ ಅದನ್ನು ಓದಬೇಕಾದ್ರೆ ನೆನಪಿಗೆ ಬರ್ತದೆ. ಅದೇ ರೀತಿಯಾಗಿ ಈಗ ಬೇರೆ ಬೇರೆ ದೇಶದ ಸಂವಿಧಾನ ಲಕ್ಷಣವನ್ನು ದ್ವಿತೀಯ ಬಿ ಎ ರಾಜ್ಯಶಾಸ್ತ್ರದಲ್ಲಿ ನೀವು ಕಲಿಬೇಕಾಗ್ತದೆ. ಅದನ್ನು ಸ್ಕಿಪ್ ಮಾಡಬೇಡಿ. ಎಲ್ಲ ದೇಶದ ಸಂವಿಧಾನವನ್ನು ನೀವು ಓದ್ಕೊಳ್ಬೇಕು. ಸ್ವಲ್ಪ ವ್ಯತ್ಯಾಸಗಳಿರ್ತದಷ್ಟೇ. ಒಂದು ಸಂವಿಧಾನ ಆರಂಭದಲ್ಲಿ ನೀವು ಬ್ರಿಟನ್ನಿನ ಸಂವಿಧಾನವನ್ನು ಸರಿಯಾಗಿ ಕಲ್ತುಕೊಳ್ಳಿ. ಆ ಪಾಯಿಂಟ್ಸನ್ನು ಬಾಯ್ಪಾಠ ಮಾಡಿ ಆದರೂ ಕಲ್ತುಕೊಳ್ಳಿ. ಒಂದು ಅರ್ಧ ಗಂಟೆಯ ಒಳಗೆ ನೀವು ಎಲ್ಲ ದೇಶದ ಸಂವಿಧಾನವನ್ನು ಕಲ್ತಾಗಬೇಕು. ಏನಿದೆ ಈ ಸಂವಿಧಾನದಲ್ಲಿ ಲಕ್ಷಣ? ಎಲ್ಲ ಸಂವಿಧಾನದ ಇದೆ. ಅಮೇರಿಕ ಸಂವಿಧಾನ, ಬ್ರಿಟನ್ ಸಂವಿಧಾನ, ಜಪಾನ್ ಸಂವಿಧಾನ, ಚೀನಾ ಸಂವಿಧಾನ, ಈ ರೀತಿಯಾಗಿ ಎಲ್ಲ ದೇಶದ ಸಂವಿಧಾನವನ್ನು ಓದ್ಕೊಂಡು ಹೋಗಬೇಕು. ಸಂವಿಧಾನದ ಲಕ್ಷಣಗಳು ಅದರಲ್ಲಿ ಯಾವುದಾದರೂ ಒಂದು ಅಥವಾ ಎರಡು ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ನೂರಕ್ಕೆ ನಾನು ತೊಂಬತ್ತೊಂಬತ್ತು ಶೇಕಡದಷ್ಟು ಅಂತ ಹೇಳುವಂಥದ್ದು ಸಂವಿಧಾನದ ಲಕ್ಷಣಗಳು ಅವರು ಕೊಡುವಂತಹ ಪ್ರಶ್ನೆಯಾಗಿದೆ. ಅದು ಯಾವ ಸಂವಿಧಾನ ಅಂತ ನಮಗೆ ಗೊತ್ತಿರೋದಿಲ್ಲ. ಅಂದರೆ ಯಾವುದೇ ದೇಶದ ಸಂವಿಧಾನವನ್ನು ಅವರು ಕೇಳ್ಬೋದು. ಆರಂಭದಲ್ಲಿ ಮೊದಲಿಗೆ ಪಾಠದ ಆರಂಭದಲ್ಲಿ ಅಂದರೆ ಪುಟ ಸಂಖ್ಯೆ ಆರರಲ್ಲಿ ನೋಡಿ, ಮೊದಲಿಗಿರುವಂಥದ್ದು ಬ್ರಿಟನ್ ದೇಶದ ಸಂವಿಧಾನದ ಲಕ್ಷಣಗಳು. ಆದ್ದರಿಂದ ಈ ಬ್ರಿಟನ್ ಸಂವಿಧಾನದ ಲಕ್ಷಣವನ್ನು, ಪಾಯಿಂಟ್ಸನ್ನು ಸರಿಯಾಗಿ ಕಲ್ತುಕೊಳ್ಳಿ. ಅದರೊಳಗಿರುವಂತಹ ವಿಚಾರಗಳನ್ನು ನೀವು ಯಾವ ರೀತಿ ಬರಿತೀರ ಅಂದರೆ, ನಾವು ನಮ್ಮ ದೇಶದ ಸಂವಿಧಾನವನ್ನು ಬರಿಬೇಕಾದ್ರೆ ನೀವು ಯಾವ ರೀತಿ ವಿವರಣೆಯನ್ನು ಕೊಟ್ಟಿದ್ದೀರೋ ಅದೇ ರೀತಿಯಲ್ಲಿ ಒಂದು ಸ್ವಲ್ಪ ಬದಲಾವಣೆಗಳನ್ನು ಮಾಡ್ತಾ ಬರಿತಾ ಹೋಗಿ. ಸಮಯಾವಕಾಶ ಇದ್ದರೆ ಅದರೊಳಗಿರುವಂಥ ವಿಚಾರಗಳು ಏನು ಎನ್ನುವಂಥದ್ದನ್ನು ಓದ್ಕೊಳ್ಳಿ. ನಾನೀಗ ಸ್ವಲ್ಪ ಸ್ವಲ್ಪ ನಿಮಗೆ ಹೇಳ್ತಾ ಹೋಗ್ತೇನೆ, ಯಾಕಂದರೆ ಇದು ಅಂತಿಮ ತಯಾರಿ ಆಗಿರೋದ್ರಿಂದ ನಮಗೆ ಬೇಗ ಅದನ್ನು ಕವರ್ ಮಾಡ್ಕೊಳ್ಬೇಕು, ಬೇಗ ಬೇಗ ಪರೀಕ್ಷೆಗೆ ಓದ್ಕೊಳ್ಬೇಕಾಗ್ತದೆ. ಅದರಿಂದ ನಾನು ಬೇಗ ಬೇಗ ಹೇಳಿ ಹೇಳಿಕೊಡ್ತೇನೆ ನಿಮಗೆ ಯಾವ ರೀತಿ ಓದಬೇಕು ಅಂತ. ಈಗ ಬ್ರಿಟನ್ ಸಂವಿಧಾನದ ಲಕ್ಷಣಗಳನ್ನು ಬರೆಯುವಂಥದ್ದು. ಇಲ್ಲಿ ಯಾವ ಸಂವಿಧಾನವನ್ನು ನೀವು ನೋಡಿದರೂ ಕೂಡ ಲಿಖಿತವಾಗಿರುವಂಥ ಸಂವಿಧಾನ ಕಾಣುವಂಥದ್ದು. ಆದರೆ ಬ್ರಿಟನ್ನಿನಲ್ಲಿ ಮಾತ್ರ ವ್ಯತ್ಯಾಸ ಇದೆ ಸ್ನೇಹಿತರೆ. ಇದು ಅಲಿಖಿತ ಅಥವಾ ಬರೆದಿಡದ ಸಂವಿಧಾನ. ಬ್ರಿಟನ್ನಿನಲ್ಲಿ ಮಾತ್ರ ಸಂವಿಧಾನವನ್ನು ಬರೆದಿಡುವುದಿಲ್ಲ.
ಬಾಕಿ ಎಲ್ಲ ದೇಶದಲ್ಲೂ, ಈಗ ಅಮೇರಿಕಾ ದೇಶ, ಫ್ರಾನ್ಸ್, ಜಪಾನ್, ಚೀನಾ, ಭಾರತದಲ್ಲಿ ಎಲ್ಲ ದೇಶದಲ್ಲಿಯೂ ಕೂಡ ಸಂವಿಧಾನವು ಲಿಖಿತವಾಗಿ ಬರೆಯುವಂತಹ ಸಂವಿಧಾನ. ಆದ್ದರಿಂದ ಇದೊಂದು ವ್ಯತ್ಯಾಸವನ್ನು ಇಲ್ಲಿ ನೀವು ಕಾಣ್ಬೋದು. ಬ್ರಿಟನ್ ಸಂವಿಧಾನ ಲಕ್ಷಣಗಳು ಅಲಿಖಿತ ಅಂದರೆ ಬರೆಯ ಬರೆಯದೇ ಇಡುವಂಥ ಒಂದು ಸಂವಿಧಾನ. ಈ ಸಂವಿಧಾನ ಸಂಪ್ರದಾಯಗಳು, ಪದ್ಧತಿಗಳು, ರೂಢಿಗಳು, ಒಪ್ಪಂದಗಳು ಅದರ ಆಧಾರದ ಮೇಲೆ ಅವರು ಸಂವಿಧಾನವನ್ನು ತಿಳಿಸ್ತಾರೆ. ಈಗ ಬ್ರಿಟನ್ನಲ್ಲಿ ಅಲಿಖಿತ ಅಥವಾ ಬರೆದಿಡದ ಸಂವಿಧಾನ ಇದೆ. ಅದನ್ನು ಯಾವ ರೀತಿ ಹೇಳ್ತಾರೆ ಜನರಿಗೆ ಅಂದರೆ, ಅಲ್ಲಿ ಒಂದು ಇರುವಂತಹ ಸಂಪ್ರದಾಯದ ಆಧಾರದ ಮೇಲೆ ಜನರಿಗೆ ತಿಳಿಸುವಂಥದ್ದು, ಪದ್ಧತಿಗಳ ಮೇಲೆ ತಿಳಿಸುವಂಥದ್ದು, ರೂಢಿಗಳ ಮೇಲೆ ತಿಳಿಸುವಂಥದ್ದು, ಒಪ್ಪಂದಗಳ ಮೇಲೆ ಬ್ರಿಟನ್ ಏನು ಮಾಡ್ತದೆ, ಜನರಿಗೆ ಸಂವಿಧಾನವನ್ನು ತಿಳಿಸ್ತದೆ. ಅದು ಬದಲಾವಣೆಗಳಾಗ್ತಾ ಇರುವಂಥದ್ದು. ಈಗ ಬರೆದಿಟ್ಟರೆ ಆ ಸಂವಿಧಾನವನ್ನು ಸರಿಯಾಗಿ ಪಾಲಿಸ್ತಾ ಹೋಗಬೇಕು. ಇಲ್ಲಿ ಬರೆದಿಡದ ಸಂವಿಧಾನ ಇರೋದ್ರಿಂದ ಜನರು ಪ್ರಜೆಗಳಿಗೆ ಏನು ಮಾಡ್ತಾರೆ ಅಂದರೆ ಅವರ ಸಂಪ್ರದಾಯಗಳನ್ನು ನೋಡಿಕೊಂಡು, ರೂಢಿಗಳನ್ನು ನೋಡಿಕೊಂಡು ಆ ರೀತಿಯಲ್ಲಿ ಸಂವಿಧಾನವನ್ನು ತಿಳಿಸುವಂಥದ್ದು. ಅದರಿಂದ ಒಂದನೇ ಪಾಯಿಂಟ್ಸ್ ಅಲಿಖಿತ ಅಥವಾ ಬರೆದಿಡದ ಸಂವಿಧಾನ. ಇನ್ನು ಸಂವಿಧಾನ ನಮ್ಯವಾಗಿರುವಂಥದ್ದು. ಇಲ್ಲಿ ಸಂವಿಧಾನವು ನಮ್ಯ ಆಗಿದೆ. ಅಮೇರಿಕದ ಸಂವಿಧಾನ ಮತ್ತು ಕಠಿಣ ಸಂವಿಧಾನ ಕಾಣ್ತದೆ. ಇನ್ನು ಉಳಿದ ದೇಶಗಳಲ್ಲಿ ನೋಡಿದರೆ ನಮ್ಯ ಮತ್ತು ಅನಮ್ಯತೆಗಳ ಮಿಶ್ರಣ ಕೂಡ ಇರ್ತದೆ. ಇಲ್ಲಿ ನಮ್ಯವಾಗಿರುವಂಥದ್ದು ಅಂದರೆ ಬ್ರಿಟನ್ ಸಂವಿಧಾನವು ನಮ್ಮ ಸಂವಿಧಾನವಾಗಿದ್ದು ಸಂವಿಧಾನ ತಿದ್ದುಪಡಿಯನ್ನು ಸಾಮಾನ್ಯವಾದ ಕಾನೂನಿನ ರೀತಿಯಲ್ಲಿಯೇ ತಿದ್ದುಪಡಿ ಮಾಡುವಂಥದ್ದು. ಯಾಕಂದರೆ ಇದು ನಮ್ಯವಾಗಿರುವಂಥ ಸಂವಿಧಾನ, ಏನೇನು ಕಷ್ಟ ಇಲ್ಲ, ಕಠಿಣವಾಗಿಲ್ಲ. ಆದ್ದರಿಂದ ಇದನ್ನು ರಚಿಸಲಿಕ್ಕೆ ಮತ್ತು ಇದನ್ನು ತಿದ್ದುಪಡಿ ಮಾಡಲಿಕ್ಕೆ ಯಾವುದೇ ರೀತಿಯ ಕಷ್ಟ ಇಲ್ಲ. ಕಾನೂನಿನ ಮುಖಾಂತರ ರಚಿಸಲು ಅವಕಾಶವನ್ನು ಹೊಂದಿರುವುದರಿಂದ ಬ್ರಿಟನ್ ಸಂವಿಧಾನವು ನಮ್ಯತೆಯಿಂದ ಕೂಡಿದೆ ಅಂತ ಹೇಳುವಂಥದ್ದು ಒಂದು ಅಲಿಖಿತ ಅಥವಾ ಬರೆದಿಡದ ಸಂವಿಧಾನ, ನಮ್ಯ ಸಂವಿಧಾನ. ಸಂವಿಧಾನವು ಪರಮಾಧಿಕಾರ, ಎಲ್ರಿಗೂ ಕೂಡ ಅಧಿಕಾರವನ್ನು ಹೊಂದಿದೆ. ಅಂದರೆ ಪರಮಾಧಿಕಾರ ಅಂದರೆ ಎಲ್ಲರಿಗೂ ಕೂಡ ಅವಕಾಶವನ್ನು ಕಲ್ಪಿಸುವಂಥದ್ದು. ಅದರಿಂದ ಬ್ರಿಟನ್ ಸಂವಿಧಾನ ಏನು ಮಾಡ್ತದೆ, ಪ್ರತಿಯೊಬ್ಬ ಪ್ರಜೆಗೂ ಕೂಡ ಅವಕಾಶವನ್ನು ಕಲ್ಪಿಸುವಂತಹ ಒಂದು ಅಧಿಕಾರ, ಅವಕಾಶವನ್ನು ಕಲ್ಪಿಸುವಂಥದ್ದು ಎಲ್ಲರಿಗೂ ಕೂಡ ಇರುವುದರಿಂದ ಸಂವಿಧಾನವು ಏನಾಗಿದೆ, ಅದು ಪರಮಾಧಿಕಾರದಿಂದ ಕೂಡಿದೆ ಅಂತ ಹೇಳುವಂಥದ್ದು ಒಂದು ಅಲಿಖಿತ ಅಥವಾ ಬರೆದಿಡದ ಸಂವಿಧಾನ, ನಮ್ಯ ಸಂವಿಧಾನ, ಸಂಸತ್ತಿನ ಪರಮಾಧಿಕಾರ, ಸಂವಿಧಾನದ ಸಿದ್ಧಾಂತ ಮತ್ತು ಕಾರ್ಯಾಚರಣೆಯಲ್ಲಿ ವಿಭಿನ್ನತೆ. ಇಲ್ಲಿ ಬ್ರಿಟನ್ನಲ್ಲಿ ಸಂವಿಧಾನವನ್ನು ಮಾಡಬೇಕಾದ್ರೆ, ಅದೊಂದು ಸಿದ್ಧಾಂತವನ್ನು ಹಾಕಬೇಕಾದ್ರೆ ಭಿನ್ನವಾಗಿರ್ತದೆ. ಅದನ್ನು ನಡೆಸಿಕೊಂಡು ಹೋಗಬೇಕಾದ್ರೂ ಕೂಡ ಭಿನ್ನವಾಗಿರ್ತದೆ. ಅದು ರಾಜನ ಕೈ ಕೆಳಗೆ ಕಾರ್ಯನಿರ್ವಹಿಸುವಂಥದ್ದು. ಬ್ರಿಟನ್ ಸಂವಿಧಾನ ಏನಾಗಿರ್ತದೆ, ಭಿನ್ನತೆಯಿಂದ ಕೂಡಿದೆ. ಯಾಕಂದರೆ ರಾಜನ ಕೈ ಕೆಳಗೆ ಅದನ್ನು ಕಾರ್ಯನಿರ್ವಹಿಸುವಂಥದ್ದು. ಆದ್ದರಿಂದ ಅದರ ಸಿದ್ಧಾಂತದಲ್ಲಿರ್ಬೋದು, ಅದರ ಕಾರ್ಯಾಚರಣೆಯಲ್ಲಿರ್ಬೋದು ವಿಭಿನ್ನತೆಯಾಗಿ ಹೊಂದಿದೆ. ಏಕಾತ್ಮಕ ಮಾದರಿಯ ಸರಕಾರ ಅಂದರೆ ಏಕಾತ್ಮಕ ಮಾದರಿ, ಏಕ್ ಎರಡು ಸರಕಾರಗಳಿದ್ದು ಕೇಂದ್ರ ಮತ್ತು ರಾಜ್ಯ ಸರಕಾರಗಳು ಎರಡೂ ಕೂಡ ಇರ್ತದೆ. ಆದರೆ ಅದರ ಮಾದರಿ ಏನಾಗಿರ್ತದೆ ಅಂದರೆ ಏಕಾತ್ಮಕ ಮಾದರಿಯ ಸರಕಾರ ಆಗಿರ್ತದೆ. ಇಲ್ಲಿ ಸಂವಿಧಾನವನ್ನು ಎರಡು ಸಂವಿಧಾನದಲ್ಲಿ, ಈ ಒಂದು ಬ್ರಿಟನ್ನ ಸರ್ಕಾರದಲ್ಲಿ ಎರಡು ಸರ್ಕಾರ ಇರ್ತದೆ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ. ಅದರ ಅಧಿಕಾರ ಸಂಪೂರ್ಣವಾಗಿ ಕೂಡ ವಿಭಜಿಸಲ್ಪಟ್ಟು ಆಯಾ ಒಂದು ರಾಜ್ಯದ ಸರ್ಕಾರ, ಕೇಂದ್ರ ಸರ್ಕಾರ ಅವರ ಅವರದೇ ಆದಂತಹ ಏಕಾತ್ಮಕ ಮಾದರಿಯಿಂದ ಕೂಡಿರ್ತದೆ. ರಾಜ್ಯದ ಪೌರತ್ವ ಹಾಗೂ ರಾಷ್ಟ್ರದ ಪೌರತ್ವ ಎಂಬ ಎರಡು ರೀತಿಯ ಪೌರತ್ವವನ್ನು ಹೊಂದಿರುವಂಥದ್ದು. ಒಂದೇ ಅಲ್ಲ, ರಾಜ್ಯಕ್ಕೆ ರಾಜ್ಯದ್ದೇ, ಕೇಂದ್ರಕ್ಕೆ ಕೇಂದ್ರದ್ದೇ. ಈ ರೀತಿಯಲ್ಲಿ ಏಕಾತ್ಮಕ ಮಾದರಿಯ ಸರ್ಕಾರ. ಒಂದು ಅಲಿಖಿತ ಅಥವಾ ಬರೆದಿಡದ ಸಂವಿಧಾನ, ನಮ್ಯ ಸಂವಿಧಾನ. ಸಂವಿಧಾನವು ಪರಮಾಧಿಕಾರವನ್ನು ಹೊಂದಿದೆ. ಸಂವಿಧಾನದ ಸಿದ್ಧಾಂತ ಮತ್ತು ಕಾರ್ಯಾಚರಣೆಯಲ್ಲಿ ವಿಭಿನ್ನವಾಗಿದೆ. ಏಕಾತ್ಮಕ ಮಾದರಿಯ ಸರ್ಕಾರ ಹೊಂದಿದೆ. ಸಂಸದೀಯ ಕಾರ್ಯಾಂಗದ ವ್ಯವಸ್ಥೆ ಇದೆ. ಬ್ರಿಟನ್ ಸಂವಿಧಾನದಲ್ಲಿ ಸಂಸದೀಯ ಕಾರ್ಯಾಂಗ ಪದ್ಧತಿ ಇದೆ. ಇಲ್ಲಿ ರಾಜನೇ ಮುಖ್ಯಸ್ಥನಾಗಿರ್ತಾನೆ. ಕಾನೂನಿನ ಅಧಿಪತ್ಯ, ಕಾನೂನಿನ ಅಧಿಪತ್ಯ ಕೂಡ ಬ್ರಿಟನ್ನ ಒಂದು ವೈಶಿಷ್ಟ್ಯ ಸಂವಿಧಾನದಲ್ಲಿ. ದ್ವಿಪಕ್ಷ ಪದ್ಧತಿ, ಈ ಸಂವಿಧಾನದಲ್ಲಿ ಬ್ರಿಟನ್ನ ಸಂವಿಧಾನ ಪದ್ಧತಿಯು ದ್ವಿಪಕ್ಷ ಪದ್ಧತಿಯನ್ನು ಹೊಂದಿರುವಂಥದ್ದು. ಇದು ಜನತೆಯ ರಾಜಕೀಯ ವೈಚಾರಿಕತೆಯನ್ನು ಪ್ರತಿಬಿಂಬಿಸುವಂಥದ್ದು. ಇದು ಇದರಿಂದಾಗಿ ಬಹುಮತ ಪಕ್ಷ, ಬಹುಮತ ಪಡೆದ ಪಕ್ಷ ಸರ್ಕಾರವನ್ನು ರಚಿಸಿದರೆ ಮತ್ತೊಂದು ಪಕ್ಷ ವಿರೋಧ ಪಕ್ಷವಾಗಿ ಕಾರ್ಯನಿರ್ವಹಿಸುವಂಥದ್ದು. ಎರಡು ಪಕ್ಷ, ಒಂದು ಗೆದ್ದಂಥ ಪಕ್ಷ, ಮತ್ತೊಂದು ಸೋತಂಥ ಪಕ್ಷ. ಗೆದ್ದಂಥ ಪಕ್ಷಕ್ಕೆ ವಿರೋಧವಾಗಿರುವಂಥದ್ದು ವಿರೋಧ ಪಕ್ಷ ಅಲ್ವಾ? ಅದಕ್ಕೆ ಇಲ್ಲಿ ಬ್ರಿಟನ್ನ ಸಂವಿಧಾನ ಏನಿದೆ ಅಂದರೆ ದ್ವಿಪಕ್ಷ ಪದ್ಧತಿ. ಎಲ್ಲ ಸಂವಿಧಾನದಲ್ಲಿಯೂ ಕೂಡ ದ್ವಿಪಕ್ಷ ಪದ್ಧತಿ ಇದ್ದರೆ ಇದೆ. ಅಂದರೆ ಒಂದು ಚುನಾವಣೆ ಆದ ನಂತರ ಮತ್ತೊಂದು ಚುನಾವಣೆ, ಒಂದು ಚುನಾವಣೆಯಲ್ಲಿ ಗೆದ್ದಂಥ ಪಾರ್ಟಿ, ಮತ್ತೊಂದು ಗೆ ಗೆಲ್ಲದಂಥ ಪಾರ್ಟಿ ಅಲ್ವಾ? ಈಗ ನಮ್ಮ ಒಂದು ಸರ್ಕಾರ ನೋಡಿ, ನಾವು ವೋಟ್ ಹಾಕಿ ಗೆಲ್ಲಿಸ್ತೇವೆ. ಒಂದು ಪಕ್ಷ ಗೆದ್ದವರು, ಒಂದು ಪಕ್ಷ ಸೋತವರು. ಆವಾಗ ಅವರನ್ನೆಂತ ಹೇಳ್ತೇವೆ ನಾವು? ವಿರೋಧ ಪಕ್ಷದವರು ಅಂತ ಹೇಳ್ತೇವೆ ಅಲ್ವಾ? ಅದನ್ನು ಎಲ್ಲ ಸಂವಿಧಾನದಲ್ಲೂ ಕೂಡ ದ್ವಿಪಕ್ಷ ಪದ್ಧತಿಯನ್ನು ನಾವು ಕಾಣ್ಬೋದು. ಅಧಿಕಾರದ ಪ್ರತ್ಯೇಕತಾ ಸಿದ್ಧಾಂತ. ಬ್ರಿಟನ್ ಸಂವಿಧಾನದಲ್ಲಿ ಅಧಿಕಾರವನ್ನು ಪ್ರತ್ಯೇಕತಾ ಮಾಡುವಂತಹ ಒಂದು ತತ್ವ ಇದೆ. ಮೂಲಭೂತ ಹಕ್ಕುಗಳು, ಎಲ್ಲ ಸಂವಿಧಾನದ ಲಕ್ಷಣಗಳಲ್ಲಿಯೂ ಕೂಡ ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು, ತಾಳ್ಮೆ, ಸಹಿಷ್ಣುತೆ ಗುಣ ಲಕ್ಷಣಗಳು ಎಲ್ಲ ಸಂವಿಧಾನದ ಲಕ್ಷಣಗಳಲ್ಲಿಯೂ ಕೂಡ ನಾವು ಬರೀಬೇಕಾಗ್ತದೆ. ಮೂಲಭೂತ ಹಕ್ಕುಗಳಂತ ಹೇಳಿದ ಕೂಡಲೇ ನಮ್ಮ ಭಾರತದ ಮೂಲಭೂತ ಹಕ್ಕುಗಳಿದೆ. ಅದೇ ರೀತಿಯಾಗಿ ಸಮಾನತೆ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯ ಹಕ್ಕು, ಶೈಕ್ಷಣಿಕ ಹಕ್ಕು. ನಮ್ಮ ಒಂದು ಹಕ್ಕು ನಿಮಗೆ ನೆನಪಿದೆಯಲ್ಲ ಭಾರತದ ಸಂವಿಧಾನದ ಲಕ್ಷಣಗಳದ್ದು, ಅದೇ ಮೂಲಭೂತ ಹಕ್ಕುಗಳು ಬ್ರಿಟನ್ನಲ್ಲಿ ಕೂಡ ಇರುವಂಥದ್ದು. ತಾಳ್ಮೆ ಮತ್ತು ಸಹಿಷ್ಣುತೆಯ ಲಕ್ಷಣಗಳು ಇರುವಂಥದ್ದು. ರಾಜನೇ ಒಂದು ಪ್ರಭುತ್ವವನ್ನು ಸಾಧಿಸುವಂಥದ್ದನ್ನು ಕಾಣ್ಬೋದು. ಅದರಿಂದ ಸಂವಿಧಾನದ ಲಕ್ಷಣಗಳು, ಸಾಧಾರಣ ಬ್ರಿಟನ್ ಸಂವಿಧಾನದ ಲಕ್ಷಣವನ್ನು ಕಲಿತುಕೊಂಡು ನಾವು ಸಾಧಾರಣ ಎಲ್ಲ ಸಂವಿಧಾನ ಲಕ್ಷಣಗಳನ್ನು ಸ್ವಲ್ಪ ಬದಲಾವಣೆಗಳು ಮಾಡಿದರೆ ಸಾಕು. ಇದರಲ್ಲಿ ಒಂದೇ ಒಂದು ಬದಲಾವಣೆ ಅಂದರೆ ಇದು ಎಲ್ ಯಾವ ಸಂವಿಧಾನದಲ್ಲಿ ಇಲ್ಲ, ಬ್ರಿಟನ್ನಲ್ಲಿ ಮಾತ್ರ ಅಲಿಖಿತ ಅಥವಾ ಬರೆದಿಡದ ಸಂವಿಧಾನ, ಆಯಿತಾ?
ಅಲಿಖಿತ ಅಥವಾ ಬರೆದಿಡದ ಸಂವಿಧಾನ, ನಮ್ಯ ಸಂವಿಧಾನ, ಸಂಸತ್ತಿನ ಪರಮಾಧಿಕಾರ ಮತ್ತು ಸಿದ್ಧಾಂತ ಮತ್ತು ಕಾರ್ಯಾಚರಣೆಯಲ್ಲಿ ವಿಭಿನ್ನತೆ, ಏಕಾತ್ಮಕ ಮಾದರಿಯ ಸರಕಾರ ಪದ್ಧತಿ, ಸಂಸದೀಯ ಕಾರ್ಯಾಂಗ ವ್ಯವಸ್ಥೆ, ಕಾನೂನಿನ ಬತ್ಯ ಆಧಿಪತ್ಯ, ದ್ವಿಪಕ್ಷ ಪದ್ಧತಿ, ಅಧಿಕಾರ ಪ್ರತ್ಯೇಕತಾ ತತ್ವ, ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು, ತಾಳ್ಮೆ ಮತ್ತು ಸಹಿಷ್ಣುತೆಯ ಲಕ್ಷಣಗಳು. ಇದಿಷ್ಟು ಬ್ರಿಟನ್ನ ಸಂವಿಧಾನದ ಲಕ್ಷಣಗಳು. ಇದೇ ರೀತಿಯಲ್ಲಿಯೂ ಕೂಡ ಅಮೇರಿಕದ ಸಂವಿಧಾನದ ಲಕ್ಷಣವನ್ನು ಕೂಡ ನೋಡಿಕೊಳ್ಳಿ. ಅಲ್ಲಿ ಅಮೇರಿಕ ಸಂವಿಧಾನ ಲಕ್ಷಣಗಳಲ್ಲಿ ಲಿಖಿತ ಸಂವಿಧಾನ ಆಗಿರ್ತದೆ, ಕಠಿಣ ಸಂವಿಧಾನ, ಅಲ್ಲಿ ನಮ್ಯವಾಗಿಲ್ಲ. ಅದನ್ನು ಮಾಡಿಕೊಳ್ಳಿಕ್ಕೂ ಕೂಡ ಸ್ವಲ್ಪ ಕಷ್ಟ ಇದೆ ಅಂತ ಹೇಳುವಂಥದ್ದು. ನಮ್ಯ ಇಲ್ಲ ಅಲ್ಲಿ, ಕಠಿಣ ಸಂವಿಧಾನ, ಲಿಖಿತ ಸಂವಿಧಾನ, ಕಠಿಣ ಸಂವಿಧಾನ, ದ್ವಿಪಕ್ಷ ಪದ್ಧತಿ ಅದೆಲ್ಲ ಬರ್ತದೆ, ಮೂಲಭೂತ ಹಕ್ಕುಗಳು ಅದೆಲ್ಲ ಅದರಲ್ಲಿ ಬರ್ತದೆ ಸ್ನೇಹಿತರೆ. ಅದರಿಂದ ಮೊದಲಿಗೆ ನೀವೊಂದು ಹತ್ತು ನಿಮಿಷ ಎಲ್ಲ ದೇಶದ ಸಂವಿಧಾನದ ಲಕ್ಷಣಗಳನ್ನು ಕಲಿತುಕೊಳ್ಳಿ ಸ್ನೇಹಿತರೆ. ನಾನು ಆದಷ್ಟು ಬೇಗ ಇನ್ನೊಂದು ಮುಖ್ಯವಾದ ವಿಚಾರಗಳ ಬಗ್ಗೆ, ಇದರಲ್ಲಿ ಯಾವುದಾದ್ರೂ ಮುಖ್ಯವಾದ ಓದಬೇಕಾದಂಥ ವಿಚಾರಗಳನ್ನು ನೋಡಿಕೊಂಡು ನಿಮಗೆ ನಾನು ತಿಳಿಸ್ಕೊಡ್ತೇನೆ. ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.